ಹಾಯ್ ಹಲೋ ಸ್ನೇಹಿತರೆ, welcome welcome back to my YouTube channel Dream at Supporter. Friends, ನಾವಿವತ್ತು ನೋಡೋಣ ಸಶಸ್ತ್ರ police constable C R D R ಹಾಗೂ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ನ ಸಾವಿರದ ನೂರ ಮೂವತ್ತೇಳು ಪೋಸ್ಟ್ ಸಿವಿಲ್ಗೆ ಹಾಗೂ ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಮೂರು ಸಾವಿರದ ಅರವತ್ತ ನಾಲ್ಕು ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಫಿಸಿಕಲ್ ಟೆಸ್ಟನ್ನು ಕೂಡ ಇಲ್ಲಿ ಕರೆದಿದ್ದಾರೆ. ಫಿಸಿಕಲ್ ಟೆಸ್ಟ್ ದಿನಾಂಕವನ್ನು ಈಗ ಇಲಾಖೆಯವರು ಪ್ರಕಟ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಇವತ್ತು ತಾನೇ ಬಂದಿರತಕ್ಕಂತಹ ಸರ್ಕ್ಯುಲರ್ ಎರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಎರಡನೇ ತಾರೀಕು ಇಂದು ಫಿಸಿಕಲ್ ಟೆಸ್ಟ್ಗೆ ಅವರು ಒಂದು ಸರ್ಕ್ಯುಲರ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಒನ್ ಇಷ್ಟು ಫೈವ್ಗೆ ಸಂಬಂಧಪಟ್ಟಂತೆ ಸಿವಿಲ್ ಮತ್ತು ಸಿ ಆರ್ ಡಿ ಆರ್ ಹುದ್ದೆಗೆ ಸಂಬಂಧಪಟ್ಟಂತೆ ಫಿಸಿಕಲ್ ಟೆಸ್ಟ್ ಕೂಡ ಈಗಾಗಲೇ ಎಕ್ಸಾಮ್ ಎಲ್ಲ ಬರೆದ್ಬಿಟ್ಟು ಫಿಸಿಕಲ್ ಟೆಸ್ಟ್ಗೆ ಯಾರೆಲ್ಲ ವಿದ್ಯಾರ್ಥಿಗಳು ಕಾಯ್ತಾ ಇದ್ದೀರಿ, ಫಿಸಿಕಲ್ ಟೆಸ್ಟ್ ಕೂಡ ಇಲ್ಲಿ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಹಾಕಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ವೃಂದ ಮತ್ತು ನೇಮಕಾತಿಗೆ ಅನ್ವಯ ಮುಂದಿನ ದಿನ ಅಂತ ಅಂದರೆ ಈಗೆಲ್ಲ ಎಕ್ಸಾಮ್ಸ್ ಎಲ್ಲ ನಡೆದಿದ್ರಲ್ವಾ, ಇಲ್ಲೆಲ್ಲ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಕೋಬೋದು ಕರೆಕ್ಟಾಗಿ. ಇಲ್ಲೆಲ್ಲ ಎಕ್ಸಾಮ್ಸ್ ಯಾವಾಗ ನಡೆದಿದೆ, ಯಾವ ಡೇಟಲ್ಲಿ ನಡೆದಿದೆ, ಎಲ್ಲ ಎಷ್ಟೆಲ್ಲ ಸಿವಿಲ್ ಮತ್ತು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಎಕ್ಸಾಮ್ಸ್ ಯಾವಾಗ ನಡೆದಿದ್ವು ಮತ್ತು ನೇಮಕಾತಿ ಯಾವಾಗ ಕರೆದಿದ್ರು ಅಂಥೇಳಿ ಇಲ್ಲೆಲ್ಲ ಈ ಪ್ಯಾರಾದಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪ್ಯಾರಾದಲ್ಲಿ ನೋಡೋದಾದರೆ ಮುಂದಿನ ಹಂತದ ಮುಂದಿನ ಹಂತ ಈಗ ಎಕ್ಸಾಮ್ಸ್ ಆಗಿದೆ. ಮುಂದಿನ ಹಂತದಲ್ಲಿ ಹೇಳೋದಾದರೆ physical test, physical student test ಹಾಗೂ ಫಿಸಿಕಲ್ ಎಂಡೋರ್ಸ್ಮೆಂಟ್ ಟೆಸ್ಟ್ ಅಂತೇಳಿ ಇಲ್ಲಿ ಒನ್ ಇಷ್ಟು ಫೈವ್ಗೆ ಅರ್ಹತಾ ಅಭ್ಯರ್ಥಿಗಳಿಗೆ ಆಯ್ಕೆ ಪಟ್ಟಿಯನ್ನು ತಯಾರಿಸಲಾಗಿದೆ ಅಂತೇಳಿ ಕೂಡ ಕೊಟ್ಟಿದ್ದಾರೆ. ಒಂದು ದಿನಕ್ಕೆ ಒಟ್ಟಾರೆಯಾಗಿ ಒಂದು ಘಟಕವಾರಿನಲ್ಲಿ ಅಂದರೆ ಒಂದು ಗ್ರೌಂಡಲ್ಲಿ ಆರುನೂರು ವಿದ್ಯಾರ್ಥಿಗಳಿಗೆ ಇಲ್ಲಿ ಅವರು ಫಿಸಿಕಲ್ ಟೆಸ್ಟ್ ಕೂಡ ಕರೆದಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಕರೆಕ್ಟಾಗಿ ನೋಡೋದಾದರೆ ಫಸ್ಟು ನೀವಿಲ್ಲಿ ನೋಡ್ಕೊಳ್ಬೇಕಾಗಿರೋದು ನೀವು ಎ ಪಿ ಸಿ ಡೇಟ್ ಯಾವತ್ತು ಮತ್ತು ಸಿ ಪಿ ಸಿ ಡೇಟ್ ಯಾವತ್ತು ಅಂತೇಳಿ ನೀವಿಲ್ಲಿ ಕರೆಕ್ಟಾಗಿ ನೋಡಿಕೊಂಡು ನಿಮ್ಮ ನಿಮಗೆ ಏನು ಮೆಸೇಜ್ ಬಂದಿದೆ ಅಲ್ವಾ, ಅಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಗ್ರೌಂಡ್ ಕೂಡ ನಿಮಗೆ ಅನೌನ್ಸ್ ಆಗಿರುತ್ತೆ. ನಿಮಗೆ ಯಾವೆಲ್ಲ ಗ್ರೌಂಡಲ್ಲಿ ನಿಮಗೆ ಫಿಸಿಕಲ್ ಟೆಸ್ಟ್ ಇದೆ ಅನ್ನತಕ್ಕಂತಹ ಮಾಹಿತಿ ಕೂಡ ನಿಮ್ಗೆ ಆಲ್ರೆಡಿ ಬಂದು ತಲುಪಿರುತ್ತೆ. ಆ ಗ್ರೌಂಡ್ಗೆ ನೀವು ಯಾವ ಡೇಟ್ಗೆ ಹೋಗಬೇಕು ಅನ್ನೋದು ಕೂಡ ನೀವು ಇಲ್ಲಿ ಚೆನ್ನಾಗಿ ತಿಳ್ಕೊಂಡ್ಬಿಟ್ಟು ಹೋಗಬೇಕಾಗುತ್ತೆ. ನೀವಿಲ್ಲಿ ನೋಡ್ಬೋದು, ಫಸ್ಟು ಇಲ್ಲಿ ನೀವು ಇಲ್ಲಿ ನೋಡೋದಾದರೆ ಎ ಪಿ ಸಿ ಅಂತ ಹೇಳಿದರೆ ಸಿ ಆರ್ ಡಿ ಆರ್ ಹುದ್ದೆಗೆ ಸಂಬಂಧಪಟ್ಟಂಥದ್ದು, ಸಿ ಆರ್ ಡಿ ಆರ್. ಹಾಗೆ ನೀವು ಇಲ್ಲಿ ಸಿ ಪಿ ಸಿ ಅಂತ ಹೇಳಿ ನೀವು ನೋಡೋದಾದರೆ ಇಲ್ಲಿ ನೀವು ಸಿವಿಲ್ಗೆ ಸಂಬಂಧಪಟ್ಟಂಥದ್ದು. ನೀವು ಇಲ್ಲಿ ನೋಡ್ಬೋದು ಕ್ಲೀನಾಗಿ ಎ ಪಿ ಸಿ ಅಂದರೆ ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂಥದ್ದು, ಹಾಗೆ ಸಿ ಪಿ ಸಿ ಅಂದರೆ ಸಿವಿಲ್ಗೆ ಸಂಬಂಧಪಟ್ಟಂಥದ್ದು. ಇಲ್ಲಿ ನೀವು ಬೆಂಗಳೂರು ಸಿಟಿದು ಇಲ್ಲಿ ಕ್ಯಾಂಡಿಡೇಟ್ಸ್ಗಳದ್ದು ನೋಡೋದಾದರೆ ಒಟ್ಟಾರೆಯಾಗಿ eligible candidates for physical test ಇಲ್ಲಿ ನೀವು ನೋಡೋದಾದರೆ ಸಿ ಆರ್ ಡಿ ಆರ್ಗೆ ಇಲ್ಲಿ ನೀವು ನೋಡೋದು ಒಂದು ನಿಮಿಷ, ಇಲ್ಲಿ ನೀವು ನೋಡೋದಾದರೆ ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂಥದ್ದು, ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಇಲ್ಲಿ ನೀವು ನೋಡ್ಬೋದು ಎಲಿಜಿಬಲ್ ಕ್ಯಾಂಡಿಡೇಟ್ ಲಿಸ್ಟ್ ಕೂಡ ಇಲ್ಲಿ ಹಾಕಿದ್ದಾರೆ. ಅದೇ ರೀತಿಯಾಗಿ ನೀವು ಇಲ್ಲಿ ನೋಡ್ಬೋದು ಎಲಿಜಿಬಲ್ ಕ್ಯಾಂಡಿಡೇಟ್ ಎಷ್ಟು ಜನ ಇಲ್ಲಿ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿದರೆ ಸಿ ಆರ್ ಡಿ ಆರ್ಗೆ ಹುದ್ದೆಗೆ ಸಂಬಂಧಪಟ್ಟಂತೆ ಬೆಂಗಳೂರು ಸಿಟಿ ಅವರಿಗೆ ಐದು ಸಾವಿರದ ಎಂಟುನೂರ ತೊಂಬತ್ತು ವಿದ್ಯಾರ್ಥಿಗಳು ಇಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಅವರಿಗೆಲ್ಲ ಫಿಸಿಕಲ್ ಟೆಸ್ಟ್ ಇಲ್ಲಿ ನೀವು ನೋಡ್ಬೋದು ಎಂಟು ಒಂಬತ್ತು ಹತ್ತು ಮೂರು ದಿನಗಳು ಇಲ್ಲಿ ಫಿಸಿಕಲ್ ಟೆಸ್ಟ್ ಕೂಡ ನಡೆಯುತ್ತೆ. ಅದೇ ರೀತಿಯಾಗಿ ಸಿವಿಲಲ್ಲಿ ಒಟ್ಟಾರೆಯಾಗಿ ಎಷ್ಟು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ ಅಂದರೆ ಎರಡು ಸಾವಿರದ ನಾನ್ನೂರ ಎಂಬತ್ತ ನಾಲ್ಕು ವಿದ್ಯಾರ್ಥಿಗಳು ಇಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಅವರಿಗೆಲ್ಲ ಹನ್ನೊಂದು ಏಳರಿಂದ ಹನ್ನೆರಡು, ಹನ್ನೊಂದನೇ ತಾರೀಕಿಂದ ಹನ್ನೆರಡನೇ ತಾರೀಕುವರೆಗೂ ಇಲ್ಲಿ ಸಿವಿಲ್ ಎಲಿಜಿಬಲ್ ಟೆಸ್ಟ್ ಕೂಡ ಇಲ್ಲಿ ನಡೆಯುತ್ತೆ. ಹಾಗೆ ಸಿ ಆರ್ ಡಿ ಆರ್ ಎಂಟರಿಂದ ಹತ್ತನೇ ತಾರೀಕುವರೆಗೂ ಇಲ್ಲಿ ಅವರಿಗೆ ಎಲಿಜಿಬಲ್ ಟೆಸ್ಟ್ ಕೂಡ ನಡೆಯುತ್ತೆ ಬೆಂಗಳೂರು ಸಿಟಿ ಅವ್ರಿಗೆ. ಇಲ್ಲಿ ನೀವು ನೋಡ್ಬೋದು ಬೆಂಗಳೂರು ಸಿಟಿ ಅವ್ರದ್ದು ಇಲ್ಲಿ ಕೂಡ ಯಾವುದೇ ರೀತಿಯಾದಂತಕ್ಕಂಥದ್ದು ಇಲ್ಲೆಲ್ಲ ಇಲ್ಲೇ ನಡೆಸ್ಬಿಡ್ತಾರೆ. ಅದೇ ರೀತಿಯಾಗಿ ಸೆಕೆಂಡ್ ಒನ್ ನೋಡೋದಾದರೆ ಇಲ್ಲಿ ನೀವಿಲ್ಲಿ ನಿಮ್ಮ ಗ್ರೌಂಡ್ ಇಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ನೀವು ಇಲ್ಲಿ ಕರೆಕ್ಟಾಗಿ ನೋಡ್ಕೊಳೋದಾದರೆ ಇಲ್ಲಿ ನೀವು ನೋಡ್ಬೋದು. ಅದೇ ರೀತಿಯಾಗಿ ಮೈಸೂರು ಸಿಟಿ ಅವ್ರದ್ದು ಕೂಡ ನೋಡ್ಬೋದು. ಎಂಟನೇ ತಾರೀಕು ಇಲ್ಲಿ ಎಕ್ಸಾಮ್ ಟೆಸ್ಟ್ ಫಿಸಿಕಲ್ ಟೆಸ್ಟ್ ಕೂಡ ನಡೆಯುತ್ತೆ. ಇಲ್ಲಿ ನಾನ್ನೂರ ಐವತ್ತು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ. ಅದೇ ರೀತಿಯಾಗಿ ಸಿವಿಲಲ್ಲಿ ನೂರ ನಲವತ್ತಾರು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ. ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತಹ ಗ್ರೌಂಡ್ಗಳು ಹಾಗೆ ಫಿಸಿಕಲ್ ಟೆಸ್ಟಿಗೆ ಯಾವೆಲ್ಲ ಗ್ರೌಂಡ್ಗಳು ನಿಮಗೆ ಆಯ್ಕೆ ಆಗ್ತಿದ್ದಾವೆ ಅಂತೇಳ್ಬಿಟ್ಟು ನೀವು ಕ್ಲೀನಾಗಿ ನೋಡಿಕೊಂಡು ನೀವು ಬೆಟರ್ ಅಂದರೆ ಐದು ಆರು ಗಂಟೆಗೆ ಹೋಗ್ಬಿಟ್ಟು ಯಾವೆಲ್ಲ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಇದ್ದೀರಾ ಅವರೆಲ್ಲ ನೀವು ಐದು ಆರು ಗಂಟೆಗೆ ಹೋಗ್ಬಿಟ್ಟು ಅಲ್ಲಿ ರಿಪೋರ್ಟ್ ಮಾಡಿಕೊಂಡ್ರೆ ನಿಮಗೆ ಕೂಡ ಈಸಿ ಆಗುತ್ತೆ. ಬೆಳಗ್ಗೆ ಹತ್ತು ಗಂಟೆ ಇಲ್ಲ ಹತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೂ ಅವರು ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಿಮ್ಮ ಫಿಸಿಕಲ್ ಟೆಸ್ಟ್ ಇಲ್ಲಿ ಮುಗಿಸ್ಬೇಕು ಅಂತ ಇದ್ದರೆ ಬೆಳಗ್ಗೆ ಐದು ಗಂಟೆಗೆ ಹೋಗಿ ಮಧ್ಯಾಹ್ನದ ಮೇಲೆ ನೀವೆಲ್ಲ ಎಷ್ಟು ಲೇಟಾಗಿ ನಿಮ್ಮದು ರಿಪೋರ್ಟ್ ಆಗುತ್ತೋ ಅಷ್ಟು ಲೇಟಾಗಿ ನೀವು ಫಿಸಿಕಲ್ ಟೆಸ್ಟ್ ರನ್ನಿಂಗ್ ರನ್ನಿಂಗಲ್ಲಿ ನೀವು ಫೇಲ್ ಆಗ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಅದಕ್ಕಾಗಿ ನೀವೆಲ್ಲ ಬೆಳಗ್ಗೆನೇ ಹೋಗಿ ರಿಪೋರ್ಟ್ ಮಾಡ್ಕೊಳ್ಳಿ. ಅದೇ ರೀತಿಯಾದಂತಕ್ಕಂಥ ಎಲ್ಲ ಡಿಸ್ಟಿಕ್ ವಾರ್ಗಳ ಗ್ರೌಂಡ್ಸ್ ಮತ್ತು ಎಲ್ಲದನ್ನು ನಿಮಗೆ ಅಲರ್ಟ್ ಆಗಿದೆ, ನಿಮ್ಮ ಮೊಬೈಲ್ಗೆ ಮೆಸೇಜ್ ಕೂಡ ಬಂದಿದೆ. ಹಾಗೆ ನಮ್ಮ ಚಾನಲ್ ವತಿಯಿಂದ ಎಲ್ಲ ಕ್ಯಾಂಡಿಡೇಟ್ಸ್ ಸೆಲೆಕ್ಟ್ ಆಗಿರ್ತಕ್ಕಂತಹ ಸಿ ಆರ್ ಡಿ ಆರ್ ಹುದ್ದೆಗೆ ಹಾಗೂ ಸಿವಿಲ್ ಸರ್ವಿಸ್ಗೆ ಯಾರೆಲ್ಲ ವಿದ್ಯಾರ್ಥಿಗಳು ಆಯ್ಕೆ ಆಗಬೇಕಂತ ಅಂದ್ಕೊಂಡಿದ್ದೀರ, ನಿಮಗೆ ಇನ್ನೂ ಒಂದು ವಾರ ಟೆಸ್ಟ್, ನಿಮಗೆ ಫಿಸಿಕಲ್ ಟೆಸ್ಟ್ಗೆ ಇನ್ನೂ ಒಂದು ವಾರ ಟೈಮ್ ಇದೆ. ಈ ಒಂದು ವಾರದಲ್ಲಿ ನೀವು ನಿಮ್ಮ ಕೈಲಾದಷ್ಟಂತಹ ಕೈ ಮೀರಿದಂತಹ ಕೈಗೂ ಆ ಇಟ್ಕದಂತಹ ನಿಮ್ಮ ಸಿಚುವೇಶನ್ನ ಎಲ್ಲದನ್ನು ಮರೆತುಬಿಟ್ಟು ನೀವಿಲ್ಲಿ ಟ್ರೈ ಮಾಡಿ. ಆಲ್ the best. ನಮ್ಮ ಚಾನಲ್ ವತಿಯಿಂದ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ನೀವು ಹೋಗ್ತಿದ್ದೀರಾ ಅವರಿಗೆಲ್ಲ ಆಲ್ the best. ಮತ್ತು ನೀವಿನ್ನೂ ಕ್ಲೀನಾಗಿ ಇಲ್ಲಿ ನೋಡಿಕೊಂಡು ಎಕ್ಸಾಮ್ಸನ್ನು ಪಾಸ್ ಮಾಡಿ. ಅದೇ ರೀತಿಯಾದತಕ್ಕಂತಹ ಸಪೋರ್ಟ್ ಏನಾದರೂ ಬೇಕಿದ್ದರೆ ನಮ್ಮ ಚಾನಲ್ನ ಕಮೆಂಟ್ ಬಾಕ್ಸ್ ಖಾಲಿ ಇರುತ್ತೆ, ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ ಚಿತ್ರದುರ್ಗ ಹಾಗೆ ದಾವಣಗೆರೆ ಫಿಸಿಕಲ್ ಟೆಸ್ಟಿಗೆ ಹೋಗ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲ್ ವತಿಯಿಂದ ಅವರಿಗೆ ಉಳ್ಕೊಳೋಕ್ಕೆ ವ್ಯವಸ್ಥೆ ಏನಾದರೂ ಆದರೆ ನಾವು ನಿಮಗೆ ಮಾಡಿಸ್ಕೊಡ್ತೀವಿ. ಪ್ಲೀಸ್ ಯಾರೆಲ್ಲ ಚಿತ್ರದುರ್ಗ, ದಾವಣಗೆರೆ ಹೋಗ್ತಿದ್ದೀರಾ ಅವರಿಗೆಲ್ಲ, ಹಾಗೆ ಬಳ್ಳಾರಿ ಕೂಡ ಹೋದರೂ ಕೂಡ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಯಾರೆಲ್ಲ ವಿದ್ಯಾರ್ಥಿಗಳು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಬಳ್ಳಾರಿ, ಚಿತ್ರದುರ್ಗ, ದಾವಣಗೆರೆ ಯಾರೆಲ್ಲ ಹೋಗ್ತಿದ್ರೆ ನಿಮ್ಮ ಅಣ್ಣ, ಅಕ್ಕ, ತಮ್ಮ ಯಾರೆಲ್ಲ ಹೋದ್ರೂ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ. ಅವರಿಗೆ ನಾವು ಉಳ್ತ ಉಳ್ಕೊಳ್ಳೋಕ್ಕೆ ಸಹಾಯ ಕೂಡ ಮಾಡ್ತೀವಿ ನಮ್ಮ ಚಾನಲ್ ಕಡೆಯಿಂದ. Okay friends, thank you, thank you so much. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಯಾರೆಲ್ಲ ನೀವೆಲ್ಲ ಹೋಗ್ತಿದ್ದೀರಾ ಅವರಿಗೆಲ್ಲ ಕೂಡ ನೀವು ಇಲ್ಲಿ ಶೇರ್ ಮಾಡಿಬಿಟ್ಟು ವೀಡಿಯೋಸ್ನ ನೋಡಿ. ಅದೇ ರೀತಿಯಾದಂತಕ್ಕಂತಹ ಮುಖ್ಯ ಮಾಹಿತಿಗಳಿಗಾಗಿ, ಜಾಬ್ ಓರಿಯೆಂಟೆಡ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much friends.